ಪೂರಕ್ಲೆಲ ಸೊಲ್ಮೆಲು ಯಾನ ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೂಕೆಡ್ ಎತ್ಕೊನೊಂದುಲ್ಲೆ. ಇನಿ ನಮ್ಮ ಉಪ್ಪಡ್ ಪಚ್ಚಿರ್ ಕಡ್ಲೆ ಸುಕ್ಕ ಮಲ್ಪುಗ ಮಸ್ತ್ ಶೋಕಾಪುಂಡು, ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ. ಮಂಗಳೂರ್ದ ಸ್ಪೆಷಲ್ ಒಂಜಿ ರೆಸಿಪಿ ಉಪ್ಪಡ್ ಪಚ್ಚಿರ್ ಕಡ್ಲೆ ಸುಕ್ಕ. ಐಕೆ ಅಂತಲೇ ಉಪ್ಪಡ್ ಪಚ್ಚಿರ್ ಒಂತೆ ದೆತ್ತಿ ಒಂದುಲ್ಲೆ. ಉಂದು ನಮ್ಮ ಮರಿಯಲಡು ಇಂಚ ಪಚ್ಚಿಲ್ ಅಜತ್ತದು ಉಪ್ಪಡ್ ಪಾಡ್ದೀತಿನ ಉಪ್ಪಡ್ ಪಚ್ಚಿರ್. ಇತ್ತೆ ಉಂದೆ ನಮ್ಮ ಯಾನ್ ಏತ್ ಬೋಡು ಆತ ದೆತ್ತೊಂಡೆ ಮುಲ್ಪ ನೆಕ್ಕಿತ್ತೆ ಒರ ಲುಂಬುದು ಉಂದೆನ್ ಮೂರ್ದು ದೀವೊನುತುಲೆ ಇಂಚ ಮೂರ್ದು ದೀವೊಂಡೆ.
ಹಾ, ಕೇಂಡಿ ಏನಂತ ಟೀಚರ್ಗೆ ಅವೇ ಪನೋ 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 ಪನೋ.
ಇದೊಂದು ಮೂರ್ದು ಕೂಡ ಯಾನ್ ಒಂತೆ ನೀರು ಪಾಡ್ದು ನೆಟ್ಟು ಮಸ್ತ್ ಉಪ್ಪು ಇಪ್ಪುಂಡು, ಉಪ್ಪು ಪೋನೆಟ ನಮ ಬೊದುಲ್ಪದು ದೀವೊಡು. ಆತ್ನೆಟ ಮಸಾಲ ರೆಡಿ ಮಲ್ಪುಗ. ಶುರುಕು ಮುಲ್ಪ ಅಂತುಲೆ ನನೆತಿತ್ತಿನ ಕಡಲೆ ಕಪ್ಪು ಕಡಲೆ ಉಂದೆನ್ ಬೇಯ್ಪದ್ ದೀವೊನ್ವೆ. ಕಡಲೆ ಒಂಜಿ ಕಪ್ಪುದ ತಾವು ತುಲೆ ಉಂದೆನಿತ್ತೆ ಬೇಯ್ಪದ್ ದೀವೊಂಡೆ. ಅಂಚನೆ ಒಂಜಿ ಬಾಣಲೆಗ್ ಕೆಂಪು ಮುಂಚಿ ಪಾಡೊಂಡೆ, ಖಾರ ಏತ್ ಬೋಡು ಆತ್ ನಿಕ್ಲನುಸಾರ ಕೆಂಪು ಮುಂಚಿ ಪಾಡೊನ್ಲೆ. ಬೊಕ ಒಂಚೂರು ಎಣ್ಣೆ ಒಂಜಿ ಚಮಚ ಅವು ಚೂರು ಬೇರ್ ಸೊಪ್ಪು ಪಾಡ್ದು ಪೊತ್ಪೊಡು. ಅವೆಡ್ ಬೊಕ ಕಾಲು ಚಮಚ ಮೆತ್ತೆ, ಒಂಜಿ ಚಮಚ ಉರ್ದಬೇಳೆ, ಒಂಜಿ ಚಮಚ ಕಡಲೆಬೇಳೆ, ಚೂರು ಹಿಂಗದ ಪೊಡಿ ಪಾಡ್ದು ನಮ ಉಂದೆನ್ ಪೂರ ಪೊತ್ಪುಗ. ಎಡ್ಡೆ ಕಮ್ಮೆನ ಬನ್ನೆಟ ಪೊತ್ಪೊಡು. ಎಣ್ಣೆ ಜಾಸ್ತಿ ಪಾಡ್ನ ಬುಡ್ಚಿ, ಒಂಜೇ ಚಮಚ ಎಣ್ಣೆ ಯಾವುಂಡು. ಇತ್ತೆ ಉಂದೆನ್ ಚೂರು ಪೊತ್ತುದು ಹಾಕಿನ ನಮ್ಮ ಒಂಜಿ ಚಮಚ ಜೀರಿಗೆ, ಎರಡು ಚಮಚ ಕೊತ್ತಂಬರಿ ಉಂದೆಲ್ಲ ಪಾಡ್ದು ಘಮ ಬನ್ನೆಟ ಶೋಕು ಪೊತ್ಪೊಡು. ಬೊಕ ಉಂದೆನ್ ಚಪ್ಪೆ ಒಂಜಿ ಪ್ಲೇಟ್ಗೆ ದೆತ್ತಿ ಒಂಗ. ಅವೇ ಬಾಣಲೆಗ್ ಒಂಜಿ ಕಪ್ಪುದಾತ ತಾರೆ ಪಾಡ್ದು ಉಂದೆಲ್ಲ ಎಡ್ಡೆ ಕಮ್ಮೆನ ಬನ್ನೆಟ ನಮ್ಮ ಪೊತ್ಪೊಡು. ಬೊಕ ಉಂದೆನ್ ಒಂಜಿ ಪ್ಲೇಟ್ಗೆ ದೆತ್ತಿ ಒಂಗ. ಗ್ಯಾಸ್ ಬಂದ್ ಮಲ್ತೆ. ನಮ್ಮ ಪೊತ್ತು ದೀತಿನ ಒಂದು ಪೂರ ಮುಂಚಿ ಸಾಮಾನು ಪೂರ ಚೂರು ನೀರು ಪಾಡ್ದು ಸಣ್ಣ ಕಡೆವೊಡು. ತುಲೆ ಇಂಚ ಕಡೆದು ದೀವೊನ್ಗ. ಇತ್ತೆ ಉಪ್ಪಡ ವಚ್ಚಿರು ಉಪ್ಪು ಬುಡ್ದಿಪ್ಪು. ಐಕಿತ್ತೆ ಒಂಜಿ ಬಾಣಲೆಗ್ ನೆಯ್ಯಿ ಪಾಡೊಂದುಲ್ಲೆ. ಒಂಜಿ ವೇಳೆ ನೆಯ್ಯಿ ಬೊಡ್ಚಿಂದಾಂಡ ಎಣ್ಣೆಲ ಪಾಡೊನೊಲಿ. ವರ ಖಂಡಿತ ನಿಕುಲು ನೆಯ್ಟ್ ಈ ಸುಕ್ಕನ ಮಲ್ತ್ ತೂಲೆ. ಇತ್ತೆ ನೆಕ್ಕೊಂಜಿ ಎಲೆನ್ ಮೆಸಲು ಬೆಳ್ಳುಳ್ಳಿನ ಗುದ್ದುದು ಪಾಡ್ಯೆ. ಚೂರು ಬೆಳ್ಳುಳ್ಳಿ ಕಾಯಿಗಿನ ಒಂಜಿ ಚಮಚ ದಾಸೆಮಿ ಪಾಡ್ದು ಚೂರು ಬೇರ್ ಸೊಪ್ಪುಲ ಒಂಜಿ ಕೆಂಪು ಮುಂಚಿಲ ತುಂಡು ಮಲ್ತ್ ಪಾಡ್ಯೆ. ಬೊಕ ಒಂಚೂರು ಹಿಂಗದ ಪೊಡಿ ಪಾಡ್ದು ಒಗ್ಗರಣೆ ರೆಡಿ ಮಲ್ತದ ಹಾಕಿನ ಐಕ್ ಒಂಜಿ ನೀರುಳ್ಳಿನ ಸಣ್ಣ ಮೂರ್ದು ಪಾಡೊಡು. ತುಲೆ ಒಂಜಿ ಮಲ್ಲ ನೀರುಳ್ಳಿನ ಸಣ್ಣ ಮೂರ್ದು ಚೂರು ಒಗ್ಗರಣೆ ದೊಟ್ಟು ಪೊತ್ಪುಗ. ಅವೆಡ್ ಬೊಕ ಐಕ್ ಒಂಜಿ ಟೊಮೆಟೊನ ಮೂರ್ದು ಪಾಡ್ಯ. ಅವೆಲ್ಲ ಒಂಜಿ ರಡ್ಡ್ ನಿಮಿಷ ನಮ ಇಂಚನೆ ಪೊತ್ಪೊಡು. ಬೊಕ ನಮ್ಮ ಉಪ್ಪಡ್ ಪಚ್ಚಿರಿನ ಒಂಜಿ ರಡ್ಡೆರ್ದ್ ಮೂರು ಸಲ ಶೋಕು ಲೊಂಬುದು ಉಂದೆನ್ ಪುಂಟುದು ಪಾಡ್ಗ. ನೆಕ್ಕ್ ಪಾಡ್ದು ಉಂದೆನ್ ಶೋಕು ಒಗ್ಗರಣೆ ದೊಟ್ಟು ಬೆರವೊಡು. ಇಂಚ ಬೆರದು ಒಂಜಿ ಐದು ನಿಮಿಷ ಮುಚ್ಚಳ ಮುಚ್ಚಿದು ಬುಡ್ಕ ಮೀಡಿಯಂ ಫ್ಲೇಮ್ಡ್. ಇದು ತುಲಿಂದ ಐದು ನಿಮಿಷ ಹಾಕಿನ ನಮ್ಮ ಕಡಿದಿತ್ತಿನ ಮಸಾಲನು ನೆಕ್ ಪಾಡೊನ್ಗ.
ಪಾಡ್ದು ಐಕೊಂತೆ ಆ ಮಿಕ್ಸಿ ಜಾರ್ಗ್ ಒಂಜಿ ಅರ್ಧ ಲೋಟದಾತ್ ನೀರು ಪಾಡ್ದು ತೊರಲ್ತದ ನೆಕ್ ಕೊಟಿಯಾನ. ಇತ್ತೆ ತುಲೆ ಉಂದೆನ್ ಶೋಕು ಬೆರದ್ ನಮ ಬೇಯ್ಪದಿತ್ತಿನ ಕಡ್ಲೆನ್ ನೆಕ್ ಪಾಡೊನ್ಗ. ಅವೆಡ್ ಬೊಕ್ಕ ಉಂದೆನ್ ಬೆರದ್ ಮುಚ್ಚಳ ಮುಚ್ಚಿದ್ ಒಂಜಿ ಐದು ನಿಮಿಷ ಅಂಚನೆ ಬುಡೊಡು. ಉಪ್ಪಡ್ ಪಚ್ಚಿರ್ ಬೇಯೋಡಾತಿ ತುಲೆ. ಇತ್ತೆ ಉಪ್ಪಡ್ ಪಚ್ಚಿರ್ ಬೇಯ್ತುಂಡು. ಇತ್ತೆ ನಮ ಪೊತುದಿತ್ತಿನ ತಾರಾಯಿನ ನೆಕ್ ಪಾಡೊನ್ಗ. ಉಂದೆನ್ ಪಾಡ್ದು ಶೋಕು ಬೆರವುಗ. ಬೆರದಾಕಿನ ಒಂಜಿ ರಡ್ಡ್ ನಿಮಿಷ ಲೋ ಫ್ಲೇಮ್ ಮುಚ್ಚಳ ಮುಚ್ಚಿದ್ ದೀವೊಡು. ಅವೆಡ್ ಬೊಕ್ಕ ಬೆಚ್ಚ ಬೆಚ್ಚ ಉಪ್ಪಡ್ ಪಚ್ಚಿರು ಗಂಜಿ ದೊಟ್ಟಿಗಂತೂ ಮಸ್ತ್ ಶೋಕ ಆಪುಂಡು. ತುಲೆ ಉಪ್ಪಡ್ ಪಚ್ಚಿರು ರೆಡಿ ಆಂಡ್ ಸರ್ವ್ ಮಲ್ತದು ಅಂಚನೆಲ ತಿನ್ರೆ ಮಸ್ತ್ ಖುಷಿ ಆಪುಂಡು. ತುಯರತ್ ಫ್ರೆಂಡ್ಸ್, ನಿಕ್ಲೆ ಇಷ್ಟ ಆಂಡಂದೆನ್ವೆ ಲೈಕ್ ಮಲ್ಪ್ಲೆ, ಕಮೆಂಟ್ ಮಲ್ಪ್ಲೆ, ನಿಕಲ ಫ್ಯಾಮಿಲಿ ಫ್ರೆಂಡ್ಸ್ ಸೋಷಿಯಲ್ ಮೀಡಿಯಾಡ್ ಪೂರ ಶೇರ್ ಮಲ್ತದು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ.